ಯುವಕರಿಂದ ಬೃಹತ್ ರಕ್ತದಾನ ಶಿಬಿರ. ಮಾನ್ವಿ ಪಟ್ಟಣದ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಶುಕ್ರವಾರ ಈದ್ ಮಿಲಾದ್ ಪ್ರಯುಕ್ತ ಮುಸ್ಲಿಂ ನೌಜವಾನ್ ಕಮಿಟಿ ವತಿಯಿಂದ ಬೃಹತ್ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಶಿಬಿರದಲ್ಲಿ ಇನ್ನೂರಕ್ಕೂ ಅಧಿಕ ಯುವಕರು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡುವ ಮೂಲಕ ಮಹತ್ವದ ಕಾರ್ಯದಲ್ಲಿ ಭಾಗಿಯಾದರು. ಮಿರ್ಜಾ ಆದಂ ಬೇಗ್ ಮತ್ತು ಮೊಹಮ್ಮದ್ ರಹಮತ್ ಅಲಿ, ಮೊಹಮ್ಮದ್ ಕಾಶಿಂ ಖುರೇಶಿ ಮುಂತಾದ ಮುಖಂಡರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ರಕ್ತದಾನ ಶಿಬಿರ ನಂತರ ಈದ್ ಮಿಲಾದ್ ಅಂಗವಾಗಿ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯು ಅತಿ ವಿಜೃಂಭಣೆಯಿಂದ ನಡೆಯಿತು. ವರದಿ ಶಿವಕುಮಾರ್ ಸಜ್ಜನ್, ಮಾನ್ವಿ.
ಹೊರಗಿರಬೇಕು. ನಮ್ಮ ವಿಶ್ವ ಪ್ರವಾದಿ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹದಿನೈದು ನೂರನೆಯ ಜನ್ಮದಿನ ಅಂಗವಾಗಿ ಏನು ಒಂದು ಇವತ್ತು ನಾವು ಒಂದು ದೊಡ್ಡ ಕಾರ್ಯಕ್ರಮ, ಬೃಹತ್ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ನಮ್ಮ ಮುಸ್ಲಿಂ ನೌಜವಾನ್ ಕಮಿಟಿ ವತಿಯಿಂದ ಇಂತಹ ಕಾರ್ಯಕ್ರಮದಿಂದ ಹಲವಾರು ಯುವಕರು ನಮ್ಮ ನ- ನಮ್ಮಂತವರನ್ನು ಇನ್ನು ನಮಗಿಂತ ಹೆಚ್ಚಾಗಿ ಚಂದ ಎಲ್ಲ ರಕ್ತದಾನಿಗಳು ನನ್ನ ಹತ್ತಿರ ಸರ್ಟಿಫಿಕೇಟ್ಗಳಿವೆ. ನೀವು ರಕ್ತ ರಕ್ತ ಕೊಡಿ, ರಕ್ತ ರಕ್ತ ಕೊಟ್ಟ ನಂತರ ನನ್ನ ಹತ್ತಿರ ಸರ್ಟಿಫಿಕೇಟ್ಗಳನ್ನು ತೆಗೆದುಕೊಂಡು ಹೋಗಬೇಕು. ಎಲ್ಲರೂ ನಂಬರನ್ನು ನೋಂದಾಯಿಸಿಕೊಂಡು ಹೋಗಬೇಕು. ಎಲ್ಲರೂ ನೋಂದಾಯ ನಂಬರ್ ನೋಂದಾಯಿಸಿ ಪ್ಲೀಸ್.
ಏ ಭಾಳ ಆತದ ಇದು, ಭಯಂಕರ ಆತದ ಇದು ಸಂಖ್ಯೆ.